ಕರ್ನಾಟಕ ರಣಧೀರ ವೇದಿಕೆ ಉತ್ತರ ಕನ್ನಡ ಜಿಲ್ಲಾ ವತಿಯಿಂದ ಅದ್ದೂರಿ ಕರಾವಳಿ ಕನ್ನಡ ಹಬ್ಬ ಎರಡ್ ಸಾವಿರದ ಇಪ್ಪತ್ತಾರರ ಸಂಭ್ರಮ ಕಾರ್ಯಕ್ರಮದಲ್ಲಿ ಅನೇಕ ಸಾಧಕರಿಗೆ ಸನ್ಮಾನಿಸಲಾಯಿತು. ಸಂಘಟನೆ ರಾಜ್ಯಾಧ್ಯಕ್ಷರಾದ ಶಂಕರ್ ಗೌಡರ ಅಧ್ಯಕ್ಷತೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆ ಅಧ್ಯಕ್ಷರಾದ ಸುರಾಜ್ ಪಾಂಡುರಂಗ ನಾಯ್ಕರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು.
ಯಾರೇ ರಂಗನ, ಯಾರೇ ಕೃಷ್ಣನ, ಯಾರೇ ರಂಗಯ್ಯನ ಕರೆಯ ಬಂದವರು? ಯಾರೇ ರಂಗನ, ಯಾರೇ ಕೃಷ್ಣನ.
ಕಾರ್ಯಕ್ರಮವಲ್ಲ, ಯಲ್ಲಿ ನಮ್ಮತನವನ್ನ ಉಳಿಸಿಕೊಳ್ಳಲು ಒಂದು ಮಾಡುವ ಗಂಭೀರ ಪ್ರಯತ್ನ ಹಾಗೂ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಹಾಗೂ ನಮ್ಮತನದ ಆಚರಣೆಯಾಗಿದೆ. ಈ ಕಾರ್ಯಕ್ರಮದ ರೂವಾರಿಗಳಾದ ಕರ್ನಾಟಕ ರಣಧೀರರ ವೇದಿಕೆ ಉತ್ತರ ಕನ್ನಡ ಜಿಲ್ಲಾ ಘಟಕದ ಬಗ್ಗೆ ಹೇಳಲೇಬೇಕು. ಇಲ್ಲಿ ರಣಧೀರರು ಎಂಬ ಪದಕ್ಕೆ ವಿಶೇಷ ಅರ್ಥವಿದೆ. ರಣಧೀರರು ಎಂದರೆ ಕೇವಲ ಯುದ್ಧ ಭೂಮಿಯಲ್ಲಿ ಖಡ್ಗವನ್ನು ಹಿಡಿದು ಹೋರಾಡುವವರಲ್ಲ. ನಾಡು ನುಡಿಯ ಉಳಿವಿಗಾಗಿ ನಿರಂತರ ಶ್ರಮಿಸುವ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಮತ್ತು ಸಮಾಜದಲ್ಲಿ ನೊಂದವರ ಕಣ್ಣೀರನ್ನ ಒರೆಸಲು ಹೋರಾಡುವ ಪ್ರತಿಯೊಬ್ಬ ಸೇವಾ ಸೇವಾ ಮನೋಭಾವದ ಕನ್ನಡಿಗನು ರಣಧೀರನೇ. ಅಂತಹ ಶ್ರೇಷ್ಠ ಧ್ಯೇಯವನ್ನಿಟ್ಟುಕೊಂಡು ನಮ್ಮ ಭಾಗದ ಗ್ರಾಮೀಣ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆ ಕಲ್ಪಿಸಲು ಮತ್ತು ಸಾಧಕರನ್ನ ಗುರುತಿಸುವ ಸದುದ್ದೇಶದಿಂದ ಈ ಹಬ್ಬವನ್ನ ಆಯೋಜಿಸಲಾಗಿದೆ.
ಇದೇ ರೀತಿಯ ಹುಮ್ಮಸ್.
ಇಡೀ ಭಾರತ ದೇಶದಲ್ಲಿ ತಾಯಿ ಭುವನೇಶ್ವರಿಯನ್ನ, ಏನು ಕರ್ನಾಟಕದ ನಾಡದೇವತೆ ಆದಂತಹ ಭುವನೇಶ್ವರಿಯ ಸಾಕಷ್ಟು ದೇವಸ್ಥಾನಗಳಿದೆ. ಆದರೆ ಒಂದೇ ಒಂದು ಉತ್ಸವ ಮೂರ್ತಿ ಇಡೀ ಭಾರತದಲ್ಲಿ ಇರಲಿಲ್ಲ. ಎಲ್ಲಿವರೆಗೂ? ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಇಡೀ ಭಾರತದಲ್ಲಿರಲಿಲ್ಲ. ಮೊದಲ ತಾಯಿ ಭುವನೇಶ್ವರಿಯ ಉತ್ಸವ ಮೂರ್ತಿಯನ್ನ ನಾಡಿಗೆ ಲೋಕಾರ್ಪಣೆ ಮಾಡಿದಂತ ಏಕೈಕ ಸಂಘಟನೆ ಅಂದ್ರೆ ಅದು ಕರ್ನಾಟಕ ರಣಧೀರರ ವೇದಿಕೆ. ಇಂತಹ ಅನೇಕ ಅನೇಕ ಉತ್ತಮವಾದಂಥ ಕೆಲಸಗಳನ್ನ, ನಾಡಿಗೆ ಕೊಡುಗೆಯನ್ನ ಕೊಡುವಂತ ಕೆಲಸಗಳನ್ನ ಕರ್ನಾಟಕ ರಣಧೀರರ ವೇದಿಕೆ ಮಾಡ್ತಾ ಇದೆ. ಸ- ಸಂಘಟನೆ ಅಂದ್ರೆ ನುಡಿಗಾಗಿ ಅಥವಾ ನೆಲಕ್ಕಾಗಿ ಅಲ್ಲ. ಈ ನೆಲದಲ್ಲಿರ್ತಕ್ಕಂಥ ಎಲ್ಲ ನನ್ನ ಕನ್ನಡದ ಮನಸ್ಸುಗಳಿಗೆ ನೊಂದವರ ಧ್ವನಿಯಾಗಿ ಅವರಿಗೆ ಸಿಗಬೇಕಾದಂತ ಮೂಲಭೂತಗಳ ಮೂಲಭೂತ ಹಕ್ಕುಗಳನ್ನ ಕೊಡಿಸ್ಲಿಕ್ಕೆ, ಅವರಿಗೆ ಬೇಕಾದಂತ ಸೌಲಭ್ಯಗಳನ್ನ ಕೊಡಿಸ್ಲಿಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ವಿಶಿಷ್ಟವಾದ ಸಂಘಟನೆ ಅಂದ್ರೆ ಅದು ನನ್ನ ಕರ್ನಾಟಕ ರಣಧೀರರ ವೇದಿಕೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೋಬೇಕು.
ನನ್ನ ಯಾವುದೋ ಒಂದು ಸರ್ಕಾರಗಳು ಅಥವಾ ವ್ಯವಸ್ಥೆ ಏನೋ ಮಾಡಿದಾಗ ಹೋರಾಟ ಮಾಡೋದಲ್ಲ, ಪ್ರತಿನಿತ್ಯವೂ ಕೂಡ ಜನಗಳನ್ನ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಎಲ್ಲರೂ ಸಂಘಟನೆಯವರು ಮಾಡ್ಬೇಕಾಗ್ತದೆ. ನಮ್ಮ ಸಂಘಟನೆ ಈಗಾಗಲೇ ಮಾಡ್ತಿದೆ. ನಮ್ಮ ಸೂರಜ್ ಅವ್ರನ್ನ ನೋಡಿ ನನಗೆ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಬೇರೆ ಬೇರೆ ಸಂಘಟನೆಯವ್ರನ್ನ ಕಂಡ್ರೆ ಆಗಲ್ಲ ಕೆಲವ್ರಿಗೆ. ಏ ಅವನೇನೋ ಮಾಡ್ತಾನೆ, ಅವನ ಸಂಘಟನೆ ಆ ಕಾರ್ಯಕ್ರಮ ಹಾಳು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಮನಸ್ಥಿತಿಗಳನ್ನ ನಾವು ನೋಡಿದೀವಿ ನಾಡಿನ ಉದ್ದಗಲಕ್ಕೂ ಕೂಡ. ಆದ್ರೆ ನಮ್ಮ ಸೂರಜ್ರವರ ನೇತೃತ್ವದಲ್ಲಿ ಬೇರೆ ಸಂಘಟನೆ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆ, ಎರಡು ಬಣಗಳ ತಾಲೂಕು ಅಧ್ಯಕ್ಷರನ್ನ ಕರೆದು ವೇದಿಕೆ ಮೇಲೆ ಸನ್ಮಾನ ಮಾಡುವಂತ ಕೆಲಸವನ್ನ ನಮ್ಮ ಸಂಘಟನೆ ಮಾಡಿದೆ. ಸೂರಜ್ ಅವರ ನೇತೃತ್ವದಲ್ಲಿ ಬಹಳ ಒಳ್ಳೆ ಕೆಲಸ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ಈಗ ಸಹ ಇದ್ದಾರಾ?
ಧೀರನ ಧೀರನ ತನಧೇ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ.